Bheem Dhvani ನ್ಯೂಸ್ಗೆ ಸ್ವಾಗತ. ಮೇಕೆಗಳ ಗುಂಪುಗಳ ಮೇಲೆ ತೋಳಗಳು ದಾಳಿ ಮಾಡಿದೆ. ಏಳು ಮೇಕೆಗಳು ದುರ್ಮರಣ ಹೊಂದಿರುವ ಘಟನೆ ನಿಂಗಾಪುರ ಗ್ರಾಮದಲ್ಲಿ ಜರುಗಿದೆ. ಅಬ್ದುಲ್ ರಜಾಕ್ ಸಿರ್ಕಾವಸ್ ಎಂಬುವರಿಗೆ ಸೇರಿದ ಮೇಕೆಗಳು ಇದಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಲೋಕಾಪುರ ವಲಯ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಸುಮಾರು ಒಂದು ಲಕ್ಷ ರೂಪಾಯಿ ನಷ್ಟದ ಅಂದಾಜು ಮಾಡಲಾಗಿದೆ. ಪರಿಹಾರ ಕೊಡುವಂತೆ ಮೇಕೆ ಮಾಲೀಕರು ಮನವಿ ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ನಿಂಗಾಪುರದಲ್ಲಿ ಘಟನೆ ಜರುಗಿದೆ.
ಇದು ಚಿಚಖಂಡಿ ಗಸ್ತಿನ ನಿಂಗಾಪುರ ಗ್ರಾಮದ ಆ, ಅಬ್ದುಲ್ ರಜಾಕ್ ಎಂಬುವರ ಜಮೀನಿನಲ್ಲಿ ಸರ್ವೆ ನಂಬರ್ ನೂರ ನಲವತ್ತೆರಡು ಬಾರ್ ಮೂರರಲ್ಲಿ ರಾತ್ರಿ ವೇಳೆಯಲ್ಲಿ ತೋಳದ ದಾಳಿಯಿಂದ ಆ, ಮರಿಗಳು ಆ, ಏಳು ಮರಿಗಳು ಹತ್ಯೆಯಾಗಿರುತ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳ ಸ್ಥಳಕ್ಕೆ ಭೇಟಿ ನೀಡಿ ಈ ಸ್ಥಳದಿಂದ ಆ, ನಾವು ನಮ್ಮ ಪ್ರೊಸೀಜರ್ ಯಾವ ರೀತಿ ಇರತ್ತಲ್ಲ ಅದನ್ನ ಫಾಲೋ ಅಪ್ ಮಾಡಿ ನಮ್ಮ ಅರಣ್ಯ ಇಲಾಖೆಯಿಂದ ಏನು ಆ, ದಾಳಿಗೊಳಗಿ ತ- ತೋಳದ ದಾಳಿಯಿಂದ ಹಾನಿಗೊಳಗಾದಂಥ ಈ ರೈತರಿಗೆ ನಾವು ಆ, ಏನಂದ್ರೆ ಪರಿಹಾರವನ್ನು ಒದಗಿಸುವುದನ್ನು ನಾವು ಆ, ನಮ್ಮ ಇದನ್ನ ಮೇಲಾಧಿಕಾರಿಗಳಿಗೆ ಆ, ಆ, ಶಿಫಾರಸು ಮಾಡಲಾಗುತ್ತದೆ.